ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಮಹಾಲಕ್ಷ್ಮೀ ದೇವಿಯ ಕೃಪೆ ಜೀವನದಲ್ಲಿ ಎಲ್ಲರಿಗೂ ಬೇಕೇ ಬೇಕು. ಧನಧಾನ್ಯಗಳ ಅಧಿದೇವತೆ ಮಹಾಲಕ್ಷ್ಮಿಯೇ ಆಗಿದ್ದು ಸಮಸ್ತ ಜಗತ್ತಿಗೂ ಯಶಸ್ಸು, ವೈಭವ ಹಾಗೂ ಕೀರ್ತಿಯನ್ನು ದಯಪಾಲಿಸುವಂತಹ ದೇವತೆಯಾಗಿದ್ದಾರೆ. ಮಹಾಲಕ್ಷ್ಮೀ ದೇವಿಯ ಕೃಪೆ ಇದ್ದವರ ಮನೆಯಲ್ಲಿ ಧನ, ಧಾನ್ಯ ಹಾಗೂ ಸಮೃದ್ಧಿ ಅಪಾರವಾಗಿರುತ್ತದೆ. ನಮ್ಮ ಸನಾತನ ಹಿಂದೂ ಸಂಪ್ರದಾಯದ ಪ್ರಕಾರ ಕೆಲವೊಂದು ವಸ್ತುಗಳನ್ನು ಮನೆಯಲ್ಲಿ ಇಟ್ಟುಕೊಂಡರೆ ಅಂತಹ ವಸ್ತುಗಳು ಮನೆಗೆ ಮಹಾಲಕ್ಷ್ಮೀ ದೇವಿಯನ್ನು ಆಕರ್ಷಿಸುತ್ತವೆ ಹಾಗೂ ಅಂತಹ ಮನೆಗಳಲ್ಲಿ ಹಣದ ಹರಿವು ಹೆಚ್ಚಾಗುತ್ತದೆ. ಮಹಾಲಕ್ಷ್ಮೀ ದೇವಿಗೆ ಪ್ರಿಯವಾಗಿರುವ ಸಾಂಪ್ರದಾಯಿಕ ವಸ್ತುಗಳಲ್ಲಿ ಗೋಮತಿ ಚಕ್ರ ಪ್ರಮುಖವಾದುದಾಗಿದೆ. ನಮ್ಮ ಪ್ರಸ್ತುತ ಸಂಚಿಕೆಯಲ್ಲಿ ಗೋಮತಿ ಚಕ್ರ ಎಂದರೇನು, ಗೋಮತಿ ಚಕ್ರವೇಕೆ ಅಷ್ಟು ಪವಿತ್ರ ಹಾಗೂ ಈ ಗೋಮತಿ ಚಕ್ರವನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಉಂಟಾಗುವ ಲಾಭಗಳೇನು ಎಂಬುದರ ಕುರಿತಾಗಿ ಹಲವು ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಗೋಮತಿ ಚಕ್ರವು ಅತೀಂದ್ರಿಯ ಗುಣಲಕ್ಷಣಗಳನ್ನು ಹೊಂದಿರುವ ಒಂದು ಪವಿತ್ರ ಕಲ್ಲು. ಗುಜರಾತ್ ರಾಜ್ಯದಲ್ಲಿರುವಂತಹ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ರಾಜಧಾನಿ ದ್ವಾರಕೆಯಲ್ಲಿ ಪ್ರವಹಿಸುವ ಗೋಮತಿ ನದಿಯಲ್ಲಿ ಈ ಪವಿತ್ರವಾದ ಗೋಮತಿ ಚಕ್ರ ಎಂಬ ಕಲ್ಲು ದೊರೆಯುತ್ತದೆ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಗೋಮತಿ ನದಿ ಅತ್ಯಂತ ಪವಿತ್ರವಾದುದಾಗಿದೆ. ಈ ನದಿ ಋಷಿ ವಶಿಷ್ಠರ ಪುತ್ರಿ. ಈ ನದಿಯಲ್ಲಿ ಏಕಾದಶಿ ದಿನದಂದು ಸ್ನಾನವನ್ನು ಮಾಡಿದರೆ ಮಾಡಿದ ಪಾಪಗಳೆಲ್ಲ ನಾಶವಾಗುತ್ತದಂತೆ. ಗೋಮತಿ ನದಿ ಗಂಗಾ ನದಿಯ ಉಪನದಿಯೂ ಸಹ ಹೌದು. ತಾವು ಗಮನವಿಟ್ಟು ನೋಡಿದರೆ ಈ ಗೋಮತಿ ಚಕ್ರದ ಮೇಲ್ಭಾಗದಲ್ಲಿರುವ ವಿನ್ಯಾಸವು ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಸುದರ್ಶನ ಚಕ್ರದ ರೂಪವನ್ನೇ ಹೋಲುತ್ತವೆ. ಹಾಗಾಗಿಯೇ ಈ ಗೋಮತಿ ಚಕ್ರಕ್ಕೆ ಸುದರ್ಶನ ಚಕ್ರ ಎಂದು ಕರೆಯಲಾಗುತ್ತದೆ. ಗೋಮತಿ ಚಕ್ರದ ಉಗಮದ ಕುರಿತಾಗಿ ಅನೇಕ ಕಥೆಗಳಿವೆ. ಒಂದು ಕಥೆಯ ಪ್ರಕಾರ ಗೋಮತಿ ಚಕ್ರಗಳು ಹಿಂದೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ದ್ವಾರಕಾ ಅರಮನೆಯ ಭಾಗವಾಗಿದ್ದವಂತೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಅರಮನೆಯ ಗೋಡೆಗಳು ಹಾಗೂ ನೆಲವನ್ನು ಅಲಂಕರಿಸಲು ಇವುಗಳನ್ನು ಬಳಸಲಾಗುತ್ತಿತ್ತಂತೆ. ದ್ವಾರಕೆಯ ಅರಮನೆ ಸಮುದ್ರದೊಳಗೆ ಮುಳುಗಿದ ನಂತರ ಅರಮನೆಯ ಕಲ್ಲುಗಳು ಗೋಮತಿ ಚಕ್ರದ ರೂಪವನ್ನು ಪಡೆದುಕೊಂಡವಂತೆ.
ಗೋಮತಿ ನದಿಯಲ್ಲಿ ಮಾತ್ರ ದೊರೆಯುವ ಗೋಮತಿ ಚಕ್ರದ ಮಹತ್ವ ಅಪಾರವಾಗಿದೆ. ಮಹಾವಿಷ್ಣು ದೇವರ ಆಶೀರ್ವಾದವನ್ನು ಪಡೆಯಲು ವಿವಿಧ ವೈದಿಕ ಆಚರಣೆಗಳನ್ನು ಮಾಡುವ ಸಂದರ್ಭದಲ್ಲಿ ಪವಿತ್ರ ಸಾಲಿಗ್ರಾಮದೊಂದಿಗೆ ಗೋಮತಿ ಚಕ್ರಗಳನ್ನು ಸಹ ಬಳಸಲಾಗುತ್ತದೆ. ಸಾಲಿಗ್ರಾಮಗಳೊಂದಿಗೆ ಗೋಮತಿ ಚಕ್ರಗಳನ್ನು ಮನೆಯಲ್ಲಿ ಇಟ್ಟು ಪೂಜಿಸಿದರೆ ಭಕ್ತರು ಹಿಂದಿನ ಜನ್ಮದ ಪಾಪಕರ್ಮಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಗೋಮತಿ ಚಕ್ರಗಳನ್ನು ಮನೆಯಲ್ಲಿ ಇಟ್ಟು ಪೂಜಿಸಿದರೆ ಮಹಾವಿಷ್ಣು ದೇವರು ಹಾಗೂ ಮಹಾಲಕ್ಷ್ಮೀ ದೇವರ ಆಶೀರ್ವಾದ ಲಭಿಸುತ್ತದೆ. ಈ ವೃತ್ತಾಕಾರದ ಸಣ್ಣ ಗೋಮತಿ ಚಕ್ರಗಳನ್ನು ಪೆಂಡೆಂಟ್, ಬ್ರಾಸ್ಲೆಟ್ ಹಾಗೂ ರಿಂಗ್ಗಳಾಗಿ ಧರಿಸಬಹುದು. ಹೀಗೆ ಧರಿಸಿದರೆ ಉತ್ತಮವಾದ ಆರೋಗ್ಯ ಹಾಗೂ ಅದೃಷ್ಟ ಪ್ರಾಪ್ತಿಯಾಗುತ್ತದೆ. ಈ ಚಕ್ರವನ್ನು ಮನೆಯಲ್ಲಿ ಇಟ್ಟುಕೊಂಡರೆ ಸಂಪತ್ತಿನ ದೇವಿ ಮಹಾಲಕ್ಷ್ಮೀ ದೇವಿಯನ್ನು ಇವು ಆಕರ್ಷಿಸುತ್ತವೆ. ಹನ್ನೊಂದು ಗೋಮತಿ ಚಕ್ರಗಳನ್ನು ಹಳದಿ ಬಟ್ಟೆಯಲ್ಲಿ ಸುತ್ತಿ ದೇವರ ಮನೆಯಲ್ಲಿ ಅಥವಾ ನಗದು ಪೆಟ್ಟಿಗೆಗಳಲ್ಲಿ ಇಟ್ಟರೆ ಆರ್ಥಿಕವಾಗಿ ಸಬಲರಾಗಬಹುದಂತೆ. ಗೋಮತಿ ಚಕ್ರಗಳನ್ನು ಕೈಚೀಲದಲ್ಲಿ ಇಟ್ಟುಕೊಂಡರೂ ಸಹ ಆರ್ಥಿಕ ಸ್ಥಿರತೆ ನಮಗೆ ಬಂದೊದಗುತ್ತದೆ. ಗೋಮತಿ ಚಕ್ರದ ಅತಿದೊಡ್ಡ ಪ್ರಯೋಜನವೆಂದರೆ ಇದು ನಮ್ಮನ್ನು ದುಷ್ಟಶಕ್ತಿಗಳಿಂದ ಹಾಗೂ ಮಾಟಮಂತ್ರಗಳಿಂದ ದೂರವಿರಿಸುತ್ತದೆ. ಬೇರೆ ರೀತಿ ಹೇಳುವುದಾದರೆ ಈ ಗೋಮತಿ ಚಕ್ರಗಳು ಮನೆಯಲ್ಲಿದ್ದರೆ ಅಂತಹ ಮನೆಯೊಳಗೆ ಕೆಟ್ಟ ದುಷ್ಟಶಕ್ತಿಗಳು ಹಾಗೂ ಮಾಟಮಂತ್ರಗಳು ತಾಕುವುದೇ ಇಲ್ಲ. ನಕಾರಾತ್ಮಕ ಶಕ್ತಿಗಳು ಅಂತಹ ಮನೆಯ ಬಳಿ ಸುಳಿಯುವುದಿಲ್ಲ. ಅತ್ಯಂತ ಮುಖ್ಯವಾದ ವಿಚಾರವೆಂದರೆ ಈ ಗೋಮತಿ ಚಕ್ರವಿರುವ ಮನೆಯಲ್ಲಿ ಎಂದಿಗೂ ವಾಸ್ತುದೋಷವಿರುವುದಿಲ್ಲ. ಗೋಮತಿ ಚಕ್ರಗಳು ವ್ಯಕ್ತಿಯ ಜೀವನದಲ್ಲಿ ಆರ್ಥಿಕ ಸ್ಥಿರತೆ ಹಾಗೂ ಯಶಸ್ಸು ತಂದುಕೊಡುವುದರ ಜೊತೆಗೆ ಅನೇಕ ಕಾಯಿಲೆಗಳನ್ನು ಗುಣಪಡಿಸುವ ಶಕ್ತಿಯನ್ನು ಸಹ ಹೊಂದಿವೆ. ಕಡಿಮೆ ರಕ್ತದೊತ್ತಡ, ಜೀರ್ಣದ ಸಮಸ್ಯೆಗಳು ಅಥವಾ ನಿದ್ರಾಹೀನತೆಯಂತಹ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿರುವವರು ಈ ಗೋಮತಿ ಚಕ್ರಗಳನ್ನು ಧರಿಸಬೇಕು. ಗೋಮತಿ ಚಕ್ರಗಳು ವಿಶೇಷವಾಗಿ ಮಕ್ಕಳಿಗೆ ರಕ್ಷಣಾತ್ಮಕ ತಾಯತವಾಗಿ ಕೆಲಸ ಮಾಡುತ್ತವೆ. ಮಕ್ಕಳಿಗೆ ದೃಷ್ಟಿದೋಷ ಉಂಟಾಗಿ ಹೆದರುತ್ತಲಿದ್ದರೆ, ಅಳುತ್ತಲಿದ್ದರೆ ಅಥವಾ ಪದೇ ಪದೇ ಅನಾರೋಗ್ಯಕ್ಕೆ ತುತ್ತಾಗುತ್ತಲಿದ್ದರೆ ಆಂಜನೇಯ ಸ್ವಾಮಿಯ ಮಂದಿರಕ್ಕೆ ತೆರಳಿ ಸಿಂಧೂರವನ್ನು ತೆಗೆದುಕೊಂಡು ಗೋಮತಿ ಚಕ್ರಕ್ಕೆ ಲೇಪಿಸಿ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಕೊರಳಿಗೆ ಕಟ್ಟಿದರೆ ಸಾಕು, ಭಯ ನಿವಾರಣೆಯಾಗುತ್ತದೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಹಿನ್ನೆಲೆ ಆಗುತ್ತಲಿದ್ದರೆ ಈ ಗೋಮತಿ ಚಕ್ರವನ್ನು ಅವರ ಕುತ್ತಿಗೆಗೆ ಪೆಂಡೆಂಟಾಗಿ ಧಾರಣೆ ಮಾಡಿದರೆ ಇದರ ಪ್ರಭಾವದಿಂದ ಅವರ ವಿದ್ಯಾಭ್ಯಾಸದಲ್ಲಿ ಏಳಿಗೆಯ ಜೊತೆಗೆ ಜ್ಞಾಪಕ ಶಕ್ತಿಯೂ ಸಹ ವೃದ್ಧಿಯಾಗುತ್ತದೆ. ವ್ಯಾಪಾರ ವ್ಯವಹಾರಗಳ ಜಾಗದಲ್ಲಿ ಗೋಮತಿ ಚಕ್ರಗಳನ್ನು ಇಟ್ಟುಕೊಳ್ಳುವುದರಿಂದ ವ್ಯಾಪಾರ ಶೀಘ್ರವೇ ಏಳಿಗೆಯಾಗುತ್ತದೆ. ಗೋಮತಿ ಚಕ್ರದ ಪರಿಣಾಮ ಹಾಗೂ ಪ್ರಭಾವಗಳಿಗೆ ಯಾವುದೇ ವೈಜ್ಞಾನಿಕ ವಿವರಣೆ ಇಲ್ಲ.
ಆದರೆ ಈ ಚಕ್ರವನ್ನು ಹೊಂದಿರುವ ಅನೇಕ ಜನರು ಇದರಿಂದ ಉಂಟಾಗುವ ಧನಾತ್ಮಕ ಪರಿಣಾಮಗಳ ಬಗ್ಗೆ ನಂಬಿಕೆ ಹಾಗೂ ನಿದರ್ಶನಗಳನ್ನು ಉಲ್ಲೇಖಿಸುತ್ತಾರೆ. ಆತ್ಮೀಯರೇ, ಗೋಮತಿ ಚಕ್ರದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.